ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ನಾನು ಮೈಸೂರಲ್ಲೇ ಇದ್ದಿದ್ದರಿಂದ ನಾನೇನು ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಇನ್ನೇನು ವೀಡಿಯೋಸ್ ಅಪ್ಲೋಡ್ ಮಾಡಿ 3-4 ದಿನವೇ ಆಗೋಗಿತ್ತು. ತುಂಬ ಲಾಂಗ್ ಗ್ಯಾಪ್ ಅನಿಸುತ್ತೆ ನನಗೆ ಇದು. ನಾನು ಯಾವತ್ತೂ ಇಷ್ಟು ಗ್ಯಾಪ್ ಕೊಟ್ಟಿರಲ್ಲ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ. ಏನೂ ವೀಡಿಯೋಸ್ ಇರಲಿಲ್ಲ, ಕಂಟೆಂಟ್ ಇರಲಿಲ್ಲ, ಸುಮ್ಮ ಸುಮ್ಮನೆ ಏನು ಅಪ್ಲೋಡ್ ಮಾಡೋದು ಅಂತ ಅಂದ್ಬಿಟ್ಟು ನಾನೇನು ಅಪ್ಲೋಡ್ ಮಾಡಿರಲಿಲ್ಲ. ಸೊ ಇದೊಂದು ಶಾರ್ಟ್ ವಿಡಿಯೋ ಆಗಿರುತ್ತೆ. ಜೊತೆಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಪಾಪುದು ಸ್ಕಿನ್ ಕೇರ್, ಪಾಪುದು ಅಂತ ಅಲ್ಲ, ಮಕ್ಕಳು ಅಂದರೆ ದೊಡ್ಡೋರ್ಗೂ ಯಾವ ಥರ ಚಳಿಗಾಲದಲ್ಲಿ ಸ್ಕಿನ್ ಕೇರ್ ಹೇಗಿರಬೇಕು ಮತ್ತು punarvaನ ಊಟದ ಬಗ್ಗೆ ತುಂಬ ಕೇಳ್ತಾ ಇರ್ತೀರ ನನಗೆ, ಅದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿರುತ್ತೆ. ವಿಡಿಯೋ ಶುರು ಮಾಡೋಣ ಬನ್ನಿ. ನನ್ನ ವೈಯಕ್ತಿಕ ಅನುಭವದ ಪ್ರಕಾರ ಚಳಿಗಾಲದಲ್ಲಿ ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವ್ರಿಗೆ ಆಗಿರ್ಬೋದು, ಬೆಸ್ಟ್ ಮಾಯ್ಶ್ಚರೈಸರ್ ಅಂತ ಅಂದರೆ ಕೊಬ್ಬರಿ ಎಣ್ಣೆ. ನಾನಿವಾಗ ಸ್ವಲ್ಪ ಚಳಿ ಶುರು ಆಗಿದೆ ಆಲ್ರೆಡಿ, ಹಾಗಾಗಿ ನಾನು ಏನು ಮಾಡ್ತೀನಿ ಅಂತ ಅಂದರೆ ಮಾಯ್ಶ್ಚರೈಸರ್ ಜೊತೆಗೆ, ಅಂದರೆ ಯೂಶ್ವಲಿ ನಾನು ಏನು ಅವನಿಗೆ ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ, ಬಾಡಿ ಲೋಷನ್, ಅದ್ರ ಜೊತೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ನಾನು ಬಾಡಿಗೆಲ್ಲ ಅವನಿಗೆ ಅಪ್ಲೈ ಮಾಡ್ತೀನಿ. ಮುಖಕ್ಕೂ ಅಷ್ಟೇ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಬಿಟ್ಟೆ ನಾನು ಹಚ್ಚೋದು. ನಾನು ತೋರಿಸೋ ಅಂದರೆ ಪಾಪುನ ತೋರಿಸೋ ಅಂತ ಡಾಕ್ಟ್ರ್ ಹೇಳೋ ಪ್ರಕಾರ ಮುಖಕ್ಕೆ ಕ್ರೀಮ್ ಅವಶ್ಯಕತೆ ಇರೋದೇ ಇಲ್ಲ, ಕೊಬ್ಬರಿ ಎಣ್ಣೆ ಮಾತ್ರ ಅಪ್ಲೈ ಮಾಡಿ ಸಣ್ಣ ಮಕ್ಕಳಿಗೆ ಅಂತಲೇ ಹೇಳೋದು. ಈ ಥರ ದೊಡ್ಡ ಮಕ್ಕಳಿಗೆ ಓಕೆ, ಬಟ್ ಸಣ್ಣ ಮಕ್ಳು ಇರ್ತಾರಲ್ಲ ಅವರಿಗೆ ಮಾಯ್ಶ್ಚರೈಸರ್ ಆಗಲಿ ಕ್ರೀಮ್ ಆಗಲಿ ಮುಖಕ್ಕೆ ಅವಶ್ಯಕತೆ ಇರಲ್ಲ, ಕೊಬ್ಬರಿ ಎಣ್ಣೆ ಮಾತ್ರ ಹಚ್ಚಿ ಅಂತಲೇ ನಮ್ಮ ಡಾಕ್ಟ್ರು ಹೇಳ್ತಾ ಇದ್ದಿದ್ದು ನನಗೆ. ಜೊತೆಗೆ ಚಳಿಗಾಲದಲ್ಲಿ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಪೌಡ್ರ್ ಹಾಕೋದೇ ಬೇಡ ಆಯಿತಾ. ನಾನು ಅವನಿಗೆ ಸಣ್ಣ ಪಾಪುಯಿಂದನೂ ನಾನು ಅವನಿಗೆ ಜಾಸ್ತಿ ಪೌಡ್ರ್ ಅಪ್ಲೈ ಮಾಡೇ ಇಲ್ಲ. ತುಂಬ ರೇರು, ಅಂದರೆ ಸಮ್ಮರಲ್ಲಿ ತುಂಬ ಸ್ವೆಟ್ ಆಗ್ತಿದ್ದ ಅಂತ ಪೌಡ್ರ್ ಅಪ್ಲೈ ಮಾಡ್ತಿದ್ದೆ. ಅದು ಬಿಟ್ಟರೆ ನಾನು ಮುಖಕ್ಕಂತೂ ಒಂದು ದಿನವೂ ನಾನು ಅವನಿಗೆ ಪೌಡ್ರ್ ಹಚ್ಚಿಲ್ಲ. ಚಳಿಗಾಲದಲ್ಲಿ ನೀವು ಅಷ್ಟೇ, ದಯವಿಟ್ಟು ಮಕ್ಕಳಿಗೆ ಯಾರೆಲ್ಲ ಈಗ ಮಕ್ಕಳಿಗೆ ಪೌಡ್ರ್ ಯೂಸ್ ಮಾಡ್ತಿದ್ದೀರಾ, ಯಾರೂ ಚಳಿಗಾಲದಲ್ಲಿ ಮಕ್ಕಳಿಗೆ ಪೌಡ್ರ್ ಹಾಕಬೇಡಿ. ಚಳಿಗಾಲದಲ್ಲಿ ನಾನು ಅಷ್ಟೇ ಮಾಯ್ಶ್ಚರೈಸರ್ ನನಗೆ ಎಷ್ಟು ಮಾಯ್ಶ್ಚರೈಸರ್ ಹಚ್ಚಿದ್ರೂ ಅದು ಹಚ್ದಂಗೆ ಅನಿಸಲ್ಲ. ಹಾಗಾಗಿ ಮಾಯ್ಶ್ಚರೈಸರ್ ಜೊತೆಗೆ ಈ ಥರ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಬಿಟ್ಟೆ ನಾನು ಕೈ ಕಾಲಿಗೆಲ್ಲ ಹಚ್ಚೋದು. ಆವಾಗ ಸ್ಕಿನ್ ಚೆನ್ನಾಗಾಗುತ್ತೆ. ಕೆಲವು ಮಕ್ಕಳು ಹೊರ್ಗಡೆ ಎಲ್ಲ ಆಟ ಆಡೋಕ್ಕೆ ಹೋಗ್ತಾರಲ್ವ, ಅಂಥ ಮಕ್ಕಳಿಗಾದರೆ ನೈಟ್ ಟೈಮ್ ನೀವು ಕೊಬ್ಬರಿ ಎಣ್ಣೆ ಹಚ್ಚೋದು ಬೆಟರ್. ಯಾಕಂದರೆ ನೀವು ಈ ಥರ ಡೇ ಟೈಮಲ್ಲಿ ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಬಿಟ್ಟು ಧೂಳಲ್ಲಿ ಆಟ ಆಡೋಕ್ಕೆ ಬಿಟ್ಟಾಗ ಧೂಳೆಲ್ಲ ಬಂದು ಮತ್ತೆ ಸ್ಕಿನ್ ಮೇಲೆ ಕೂರುತ್ತೆ, ಆಗ ಮತ್ತೆ ಸ್ಕಿನ್ ಹಾಳಾಗುತ್ತೆ. ಹಾಗಾಗಿ ನೈಟ್ ಟೈಮ್ ಹಚ್ಚಿ ಮಲಗಿಸ್ಬಿಟ್ರೆ ಅದು ಇನ್ನೂ ತುಂಬಾ ಸ್ಕಿನ್ಗೆ ಒಳ್ಳೆಯದು. ಇವನು ಆಚೆ ಹೋಗೋದೇ ಇಲ್ಲ ಇವಾಗ ಆಟ ಆಡೋದಕ್ಕೆ ಹೊರಗಡೆ. ನಮ್ಮ ಮನೆ ಮುಂದೆ ಸಿಮೆಂಟ್ ರೋಡ್ ಇರೋದ್ರಿಂದ ಧೂಳು ಬರಲ್ಲ, ಜೊತೆಗೆ ಇವನು ಹೊರಗಡೆ ಆಟ ಆಡೋಕ್ಕಂತೂ ಹೋಗೋದೇ ಇಲ್ಲ ಇವಾಗ. ಮುಂಚೆ ತುಂಬ ಕೇಳೋನು ಆಚೆ ಹೋಗಬೇಕು ಆಚೆ ಹೋಗಬೇಕು ಅಂತ, ಇವಾಗ ಅವನು ಇಂಟ್ರೆಸ್ಟೇ ಇಲ್ಲ ಅವನಿಗೆ ಹೊರಗಡೆ ಹೋಗೋದು ಅಂದ್ರೇ. ಮನೇಲೇ ಕೂತ್ಕೊಂಡು ಆಟ ಆಡ್ತಿರ್ತಾನೆ. ಅವ್ನಿಗೇನಿದ್ರು ಬರೀ ಪ್ರಾಣಿಗಳು ಬೇಕು ಅಷ್ಟೇ, ಕೂಕು ಅಂಬ ಅಂದ್ಕೊಂಡು ಒಳಗಡೆನೇ ಆಟ ಆಡ್ತಿರ್ತಾನೆ ಅವನು. ಹಾಗಾಗಿ ನಾನು ಅವನಿಗೆ ಡೇ ಟೈಮಲ್ಲೇ ಸ್ನಾನ ಮಾಡಿಸಿದ ತಕ್ಷಣವೇ ಅವನಿಗೆ ಕೊಬ್ಬರಿ ಎಣ್ಣೆ ಮತ್ತು ಲೋಷನ್ ಅಪ್ಲೈ ಮಾಡಿಬಿಟ್ಬಿಡ್ತೀನಿ. ಈ ರಾತ್ರಿ ಅಂತೂ ಸುಜಿಗೆ ಸಿಕ್ಕಾಪಟ್ಟೆ ಕಾಟ ಕೊಡ್ತಾನೆ ಇವನು. 3-4 ದಿವಸ ಏನು 3-4 ಹೆಚ್ಚು ಕಮ್ಮಿ ಒಂದು ವಾರನೇ ಆಯ್ತು ಅನಿಸುತ್ತೆ ನಾವು ಮೈಸೂರಿಗೆ ಹೋಗಿ. ಎಷ್ಟು ದಿವಸ ಇದ್ನೋ ಅಷ್ಟು ದಿವಸನೂ ಸುಜುಗೆ ಮಲ್ಕೊಳ್ಳೋಕೆ ಹೋದ್ರೆ ಅವ್ನು ಮಲ್ಕೊಳ್ಳೋಕ್ಕೆ ಬಿಡ್ತಿರ್ಲಿಲ್ಲ ಅವನು. ಹೋಗಿ ಹೋಗಿ ಬೇಕಂತ ಸುಜು ಹತ್ರ ಹೋಗ್ಬಿಟ್ಟು ಬಟ್ಟೆ ಬಟ್ಟೆ ಎಳಿಸ್ಬಿಡೋದು. ಆಮೇಲೆ ನಮ್ಮ ಹತ್ರ ಬಂದು ಕಂಪ್ಲೇಂಟ್ ಮಾಡೋದು, ಸುಜು ಬಟ್ಟೆ ಎಳಿತಾನೆ, ಕಿವಿ ಕಿವಿ ಎಳಿತಾನೆ ಅಂತ ನಮ್ಮ ಮೇಲೆ ನಮ್ಮ ಜೊತೆ ಬಂದು ಕಂಪ್ಲೇಂಟ್ ಮಾಡೋದು. ಪಾಪ ಅವನು ಹೊದ್ಕೊಂಡು ಮಲಗಿರ್ತಾನೆ, ಹೋಗಿ ಹೋಗಿ ಬೆಡ್ಶೀಟ್ ಕಿತ್ತಾಕೋದು, ಈ ಥರ ಎಲ್ಲ ಟಾರ್ಚರ್ ಕೊಟ್ಟಿದ್ದಾನೆ ಸುಜುಗೆ. ಅವನು ಇದ್ದಿದ್ರಲ್ಲಿ ಮನೇಲಿ ಅವನೇ ಚಿಕ್ಕವನಾಗಿರೋದ್ರಿಂದ ಅವನ ಜೊತೆ ಜಾಸ್ತಿ ತಲಾಟೆ ಮಾಡೋದು, ಆಟ ಆಡೋದು, ಅವನ ಮೇಲೆ ಇಲ್ಲಿ ಸುಮ್ಮ ಸುಮ್ಮನೆ ಸುಳ್ಳು ಸುಳ್ಳು ಕಂಪ್ಲೇಂಟ್ ಎಲ್ಲ ಹೇಳೋದು, ಹೀಗೆಲ್ಲ ಮಾಡ್ತಿದ್ದ. ಇವಾಗ ಬಂದ್ಬಿಟ್ಟು ಅಲ್ಲಿ ಪಟಾಕಿ ಹೊಡಿತಾ ನಿಂತಿದ್ದಾನೆ, ಬೆಳ್ಳುಳ್ಳಿ ಪಟಾಕಿನ. ಇಷ್ಟು ದಿವಸ ಒಂದೊಂದೇ ಪಟಾಕಿ ತೆಗೆದು ತೆಗೆದು ಹೊಡಿತಿದ್ದ. ಈಗ ಬೆಡ್ ಮೇಲೆಲ್ಲ ಹಾಕ್ಬಿಟ್ಟು ಆ ಥರ ಕೈಯಲ್ಲಿ ಎಳೆದು ಟಪ್ ಟಪ್ ಅನ್ಸೋದು ಹಂಗೆ ಮಾಡೋಕ್ಕೆ ಶುರು ಮಾಡಿದ್ದಾನೆ ಇವಾಗ.
ಇನ್ನೊಂದಿದೆ ನೋಡಿ ಇಲ್ಲಿ, ಇನ್ನೊಂದು ಇಲ್ಲಿ. ಏ ಸ್ನಾನ ಕರ್ಕೊಂಡು ಹೋಗ್ತೀನಿ ಬಿಡು, ಸಾಕು. ಹಾಂ ಹಾಂ ಹೋಯ್ತು ಎಲ್ಲ. ಹೋಯ್ತು.
ಇವತ್ತು ಮಧ್ಯಾಹ್ನ ಊಟಕ್ಕೆ ಉಪ್ಸಾರು ಮಾಡಿದರು. ಹಾಗಾಗಿ ನುಗ್ಗೆ ಸೊಪ್ಪದ್ದು ಪಲ್ಯ ಮತ್ತು ಉಪ್ಸಾರು ಖಾರ, ಅದ್ರ ಜೊತೆಗೆ ಹಾಕೊಳ್ಳೋದಕ್ಕೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು. ಇಲ್ಲಿ ಪ್ರತಿಮಕ್ಕ ಮುದ್ದೆ ಮಾಡ್ತಾ ಇದ್ದಾಳೆ. ಹಾಗೆ ಬಂದು ಗ್ಯಾಪಲ್ಲಿ ನಾನೊಂದು ವೀಡಿಯೋ ಮಾಡಿಕೊಂಡು ಬಂದುಬಿಟ್ಟೆ. ನಮ್ಮ ಮನೆಗಳಲ್ಲಿ ಮುದ್ದೆ ಯಾವಾಗಲೂ ಮಾಡ್ತಾನೇ ಇರ್ತಾರೆ. ವೀಕ್ಲಿ ಯಾವತ್ತಾದರೂ ಒಂದು 2 ದಿನ ಮಿಸ್ ಆಗ್ಬೋದೇನೋ. ಡೈಲಿ ಮುದ್ದೆ ಅಂತೂ ಇದ್ದೇ ಇರುತ್ತೆ. ನಾನು ಉಪ್ಸಾರು ಮಾಡಿದ್ರೆ ಮಾತ್ರ ಮುದ್ದೆ ತಿಂತೀನಿ, ಇಲ್ಲಾಂದರೆ ತಿನ್ನಲ್ಲ. ಜೊತೆಗೆ ಬಿಡದ್ರಾಗಿ ಹಿಟ್ಟದು ಸಜ್ಜಿಗೆ ಥರ ಅದನ್ನು ಮಾಡಿದರು. ಮತ್ತು ಗಿಣ್ಣು ಹಾಲು ಕೊಟ್ಟಿದ್ದರು ಯಾರೋ ಅಂತ ಅಂದ್ಬಿಟ್ಟು ಗಿಣ್ಣು, 2 ಸ್ವೀಟು, ಉಪ್ಸಾರು, ಮುದ್ದೆ ಇಷ್ಟು ಮಧ್ಯಾಹ್ನ ಊಟಕ್ಕೆ ರೆಡಿ ಆಗ್ತಾ ಇದೆ. ಪಾಪುಗೆ ಮಧ್ಯಾಹ್ನ ಊಟಕ್ಕೆ ಇವತ್ತು ಸ್ವಲ್ಪ ಮಾತ್ರ ನುಗ್ಗೆ ಸೊಪ್ಪಿನ ಪಲ್ಯ ಮತ್ತು ಬಿಡ್ದ್ರಾಗಿ ಹಿಟ್ಟದು ಹಲ್ವ ಮತ್ತು ಉಪ್ಸಾರು, ಅನ್ನ. ಇವನು ಇಷ್ಟನ್ನು ತಿಂತಾನೆ ಅಂದರೆ ಇಷ್ಟನ್ನು ತಿನ್ನಲ್ಲ, ಅದ್ರಲ್ಲಿ ಸ್ವಲ್ಪ ಬಿಡ್ತಾನೆ. ಇವ್ನಿಗೆ ನಾನು ಮನೇಲಿ ಮಾಡಿರೋವಂಥ ಸ್ವೀಟ್ಸ್ ಮಾತ್ರ ಕೊಡ್ತೀನಿ. ಹೊರ್ಗಡೆ ಮಾಡಿರೋ ಅಂಥದ್ದು, ಹೊರ್ಗಡೆ ತಂದಿರೋ ಅಂಥ ಸ್ವೀಟ್ಸ್ ನಾನೇನು ಕೊಡಲ್ಲ. ಅದರಲ್ಲೂ ಮನೇಲಿ ಬೆಲ್ಲದ ಸ್ವೀಟ್ಸ್ ಮಾತ್ರ ಕೊಡ್ತಾ ಇರೋದು ಅವನಿಗೆ. ಇದು ನೆಕ್ಸ್ಟ್ ಡೇ ವ್ಲಾಗ್. ಮೈಸೂರಿಂದ ವಾಪಸ್ ನಮ್ಮೂರಿಗೆ ಬರ್ತಾಯಿದ್ದೀವಿ. 2-3 ದಿನ ಅಂತ ಅಂದ್ಕೊಂಡು ಹೋಗಿ ಒಂದು ವಾರ ಆಯಿತು, ವಾಪಸ್ ಬರೋಕ್ಕೆ ಆಗಲಿಲ್ಲ, ಅಲ್ಲೇ ಇದ್ವಿ.
ಅಲ್ಲಿ ನಾನು ಇದೇನಿಗೆ ಕಾರಲ್ಲಿ ತಾನೇ ಹೋಗ್ತಾ ಇರೋದು, ಶೂ ಎಲ್ಲ ಏನಕ್ಕೆ ಅಂತ ಅಂದ್ಬಿಟ್ಟು ಶೂ ಹಾಕಿರಲಿಲ್ಲ, ಅಲ್ಲಿ ಮೇಲ್ಗಡೆ ಇಟ್ಬಿಟ್ಟಿದ್ದೆ. ಅದನ್ನು ನೋಡಿಬಿಟ್ಟು ಶೂ ಹಾಕು ಹಾಕು ಅಂತ ಹಿಂಸೆ ಕೊಡ್ತಾ ಇದ್ದಾನೆ. ಕೊನೆಯಲ್ಲಿ ಹಾಕಿಸ್ಕೊಂಡ, ಬಿಡಲ್ಲ ಅವನು ಹಿಡ್ದಟನ. ಮತ್ತು ಪಾಪುಗೆ ಅಂತ ಅಂದ್ಬಿಟ್ಟು ಒಂದು ಸ್ವೆಟರ್ ಬುಕ್ ಮಾಡಿದ್ದೆ ಮೀಶೋದಲ್ಲಿ. ಬೇಕು ಅಂದರೆ ಹೇಳಿ, ನಾನು ಹಾಕ್ತೀನಿ ಲಿಂಕ್ನ. ಆದರೆ ಇವಾಗಲೇ ಹಾಕಲ್ಲ, ಅದು ಚೆನ್ನಾಗಿದೆಯಾ ಹೇಗೆ ಏನು ಅಂತ ನೋಡಿಬಿಟ್ಟು ಇವಾಗ ಅದನ್ನು ವಾಶ್ ಮಾಡೋಕ್ಕೆ ಹಾಕ್ತೀನಿ. ಆಫ್ಟರ್ ಒಂದು ವಾಶ್ ಆದಮೇಲೆ ಹೇಗಿರುತ್ತೆ, ಚೆನ್ನಾಗಿದ್ದರೆ ಲಿಂಕ್ ಹಾಕ್ತೀನಿ, ಇಲ್ಲಾಂದರೆ ಹಾಕೋಕ್ಕೆ ಹೋಗಲ್ಲ. ಬಟ್ ಸದ್ಯಕ್ಕೆ ನೋಡಿದ್ರೆ ಓಕೆ ಓಕೆ ಥರ ಇದೆ, ಚೆನ್ನಾಗಿದೆ. ಡೈಲಿ ಯೂಸಿಗೆ ಬೇಕಾಗುತ್ತೆ. ಅವನು ಆಲ್ರೆಡಿ ನನ್ನ ಹತ್ರ 3 ಸ್ವೆಟರ್ ಇದೆ, ಅದನ್ನು ಹಾಕ್ಸ್ಕೊಳ್ಳೋದಿಲ್ಲ ಅವನು, ಸ್ವಲ್ಪ ಒರಟೊರಟಾಗಿದೆ ಅದು, ಅದಕ್ಕೋ ಏನೋ ಹಾಕ್ಸ್ಕೊಳ್ಳಲ್ಲ. ಇದು ಸ್ವಲ್ಪ ಸಾಫ್ಟಾಗಿದೆ ಅಂತ ಅಂದ್ಬಿಟ್ಟು ಇದನ್ನು ಬುಕ್ ಮಾಡಿದೆ ನಾನು. ವಾಶ್ ಮಾಡಾದ್ಮೇಲೆ ಹೆಂಗಾಗುತ್ತೋ ಗೊತ್ತಿಲ್ಲ, ಬಟ್ ಇವಾಗಂತೂ ತುಂಬ ಚೆನ್ನಾಗಿದೆ. ಒಳಗಡೆನೂ ಅಷ್ಟೇ ತುಂಬ ಸಾಫ್ಟಾಗಿದೆ. ನನಗಂತೂ ಇದು ಇಷ್ಟ ಆಯಿತು. ಮೋಸ್ಟ್ ಇದು 300 ಅಂತ, 300 ಇದಕ್ಕೆ. ಡೈಲಿ ಇನ್ನು ನೆಕ್ಸ್ಟ್ ಎಲ್ಲ ಚಳಿಗಾಲ ಅಲ್ವಾ, ಹಾಗಾಗಿ ಮನೇಲಿ ಹಾಕೋದಕ್ಕೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ತರಿಸ್ಕೊಂಡೆ. ಹೊರ್ಗಡೆಗೆ ಹಾಕೋದಕ್ಕೆ ಗಾಡೀಲಿ ಹೋಗಬೇಕಾದ್ರೆ ಎಲ್ಲ ಸ್ವೆಟರ್ ಹಾಕಲೇಬೇಕು, ಇಲ್ಲ ತುಂಬ ಗಾಳಿ ಹೊಡಿತಾ ಇರುತ್ತಲ್ವ, ಹೊರ್ಗಡೆ ಹಾಕೊಂಡು ಹೋಗೋದಕ್ಕೆ ಅವನ ಹತ್ರ ಇದೆ. ಇದು ಮನೇಲಿ ಬೇಕಿತ್ತು ಅವನಿಗೊಂದು, ಅದನ್ನು ಮನೇಲಿ ಹಾಕಿದ್ರೆ ಅವ್ನು ಹಾಕಿಸ್ಕೊಳ್ಳಲ್ಲ. ಅದಕ್ಕೆ ಸಾಫ್ಟಾಗಿರೋದೊಂದು ಇರಲಿ. ಇದು ತುಂಬ ತಿಕ್ಕಿಲ್ಲ, ಸ್ವಲ್ಪ ತೆಳುವೇ ಇದೆ. ಇದು ಮನೇಲಿ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ನೋಡಿ ಎಷ್ಟು ಸಾಫ್ಟಾಗಿದೆ ಗೊತ್ತಾ, ಅದು ಮುಟ್ಟಿದ್ರೆ ಗೊತ್ತಾಗುತ್ತೆ. ಜೊತೆಗೆ ಸ್ವಲ್ಪ ಡಸ್ಟೆಲ್ಲ ಇತ್ತು, ಅದಕ್ಕೆ ಹೇಳೋದು ಮಕ್ಕಳ ಬಟ್ಟೆನ ವಾಶ್ ಮಾಡಿಬಿಟ್ಟು ಯೂಸ್ ಮಾಡಬೇಕು ಅಂತ. ನೋಡಿ ಅಲ್ಲಲ್ಲಲ್ಲೇ ಒಂಚೂರು ಬಟ್ಟೆ ಇದೆ ಏನೋ, ಅದು ಸ್ವಲ್ಪ ಡಸ್ಟ್ ಇತ್ತು. ಈಗ ವಾಶ್ ಮಾಡೋಕ್ಕೆ ಹಾಕ್ತೀನಿ, ಆಮೇಲೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗಿದೆ ಅಂತ ಹೇಳ್ತೀನಿ ನಾನು. ಪಾಪುಗೆ ಸಂಜೆ ಏನಾದರೂ ತಿನ್ನೋದಕ್ಕೆ ಕೊಡಬೇಕಿತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಬಿಡದ್ರಾಗಿ ಹಿಟ್ಟು ಮತ್ತು ಸಿರಿಧಾನ್ಯದ್ದು ಪೌಡ್ರ್ ಎರಡನ್ನೂ ಅರ್ಧ ಒಂದೊಂದು ಸ್ಪೂನ್ ಹಾಕಿ ಮಾಡ್ತಾಯಿದ್ದೀನಿ. ಅದು ಜಾಸ್ತಿ ಉರಿ ಕೊಟ್ಬಿಟ್ಟು ಏನಾಯಿತು, ಬಿಡದ್ರಾಗಿ ಹಿಟ್ಟು ಅದು ತುಂಬ ಸಾಫ್ಟ್ ಅಲ್ವಾ, ಹಂಗಾಗಿ ಸ್ವಲ್ಪ ಗಂಟು ಗಂಟಾಗ್ಬಿಡ್ತು. ನಾನು ನೋಡ್ಕೊಳ್ಳೇ ಇಲ್ಲ, ಏನೋ ಆ ಕಡೆ ನೋಡೋಕ್ಕೋದೆ ಅಷ್ಟರಲ್ಲೆಲ್ಲ ಗಂಟು ಗಂಟಾಗ್ಬಿಡ್ತು. ಇದಕ್ಕೆ ನಾನು ಕಪ್ಪು ಬೆಲ್ಲ ಹಾಕಿದ್ದೀನಿ, ಅದಕ್ಕೆ ಈ ಥರ ಕಪ್ಪು ಕಲರ್ ಇದೆ. ಇದು ಅವನಿಗೆ ಸಂಜೆ ಕೊಡ್ತಾಯಿದ್ದೀನಿ. ಜೊತೆಗೆ ಎಕ್ಸಿಬಿಷನ್ಗೆ ಹೋಗಿದ್ನಲ್ಲ, ಅಲ್ಲಿ ಪಾಪುಗೆ ಅಂತ ಅಂದ್ಬಿಟ್ಟು ಕುಂಬಳಕಾಯಿ ಬೀಜ ಮತ್ತು ಸನ್ಫ್ಲವರ್ದು ಸೂರ್ಯಕಾಂತಿ ಬೀಜ ಎರಡನ್ನೂ ತೊಗೊಂಬಂದಿದ್ದೆ. ಅವನದು ಸೀರಿಯಲ್ಸ್ ಪೌಡರೆಲ್ಲ ಖಾಲಿ ಆಗಿಬಿಟ್ಟಿದೆ, ಡ್ರೈ ಫ್ರೂಟ್ಸ್ ಪೌಡ್ರ್ ಖಾಲಿ ಆಗಿದೆ, ಅದೆಲ್ಲ ಮಾಡಬೇಕು. ಈಗ ಆ ಪೌಡ್ರ್ ಜೊತೆ ಇದನ್ನು ಆ್ಯಡ್ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ದೀನಿ. ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಆಯಿತಾ. Thanks for watching.